ಎಳೆಯ ಕಟ್ಟಿರೆ ದೇವಿ ಎಳೆಯ ಕಟ್ಟಿರೆ, ಎಳೆಯ ಅಷ್ಟಮಿ ಬಂದಿದೆ ಎಳೆಯ ಕಟ್ಟಿರೆ, ಎಳೆಯ ಅಷ್ಟಮಿ ಬಂದಿದೆ ಎಳೆಯ ಕಟ್ಟಿರೆ. ಜ್ಯೇಷ್ಠಾದೇವಿ ಪೂಜೆಯನ್ನು ನಿಷ್ಠಲಿ ಮಾಡಿ, ಅಷ್ಟಮಿಯ ವ್ರತದ ಪೂಜೆ ಭಕ್ತಿಲಿ ಮಾಡಿ, ದುಷ್ಟಶಕ್ತಿ ಓಡಿಸುವಳ ಕೃಪೆಯನ್ನು ಬೇಡಿ, ವಿಶಿಷ್ಟವಾದ ಆನಂದದಿ ಎಳೆಯ ಕಟ್ಟಿರೆ, ವಿಶಿಷ್ಟವಾದ ಆನಂದದಿ ಎಳೆಯ ಕಟ್ಟಿರೆ. ಎಳೆಯ ಕಟ್ಟಿರೆ ದೇವಿ ಎಳೆಯ ಕಟ್ಟಿರೆ, ಎಳೆಯ ಅಷ್ಟಮಿ ಬಂದಿದೆ ಎಳೆಯ ಕಟ್ಟಿರೆ. ಹೊಳೆವ ದೇವಿ ಶಕ್ತಿ ತುಂಬಿದ ಎಳೆಯ ಕಟ್ಟಿರೆ, ಒಳಗಿನಿಂದ ಶುದ್ಧ ಮಾಡುವ ಎಳೆಯ ಕಟ್ಟಿರೆ. ಹೊಳೆವ ದೇವಿ ಶಕ್ತಿ ತುಂಬಿದ ಎಳೆಯ ಕಟ್ಟಿರೆ, ಒಳಗಿನಿಂದ ಶುದ್ಧ ಮಾಡುವ ಎಳೆಯ ಕಟ್ಟಿರೆ. ಕಳೆದು ಕಷ್ಟ ಸುಖವ ಕೊಡುವ ಎಳೆಯ ಕಟ್ಟಿರೆ, ಅಳಿಸಿ ಅಹಂಕಾರವನ್ನು ಸಲಹು ಎನ್ನಿರೆ, ದೇವಿ ಅಳಿಸಿ ಅಹಂಕಾರವನ್ನು ಸಲಹು ಎನ್ನಿರೆ. ಎಳೆಯ ಕಟ್ಟಿರೆ ದೇವಿ ಎಳೆಯ ಕಟ್ಟಿರೆ, ಎಳೆಯ ಅಷ್ಟಮಿ ಬಂದಿದೆ ಎಳೆಯ ಕಟ್ಟಿರೆ. ಎಳೆಗೆ ಹತ್ತಿ ಕಂಬಳಿ ರೇಷ್ಮೆ ಗಂಟು ಹಾಕಿರೆ, ಎಳೆಯ ಕಟ್ಟುವಾಗ ದೇವಿ ಕತೆಯ ಹೇಳಿರೆ. ಎಳೆಗೆ ಹತ್ತಿ ಕಂಬಳಿ ರೇಷ್ಮೆ ಗಂಟು ಹಾಕಿರೆ, ಎಳೆಯ ಕಟ್ಟುವಾಗ ದೇವಿ ಕತೆಯ ಹೇಳಿರೆ. ಎಳೆಯ ಕೇಳಿದವರಿಗೆಲ್ಲ ಕಟ್ಟಿ ಕೊಡಿರೆ, ಎಳೆಯ ಮಹಾತ್ಮೆಯಿಂದ ವರವ ಪಡೆಯಿರೆ, ನೀವು ಎಳೆಯ ಮಹಾತ್ಮೆಯಿಂದ ವರವ ಪಡೆಯಿರೆ. ಎಳೆಯ ಕಟ್ಟಿರೆ ದೇವಿ ಎಳೆಯ ಕಟ್ಟಿರೆ, ಎಳೆಯ ಅಷ್ಟಮಿ ಬಂದಿದೆ ಎಳೆಯ ಕಟ್ಟಿರೆ. 3 ದಿನ ವ್ರತವ ಮಾಡಿ ಧನ್ಯರಾಗಿರೆ, ಮಾರನವಮಿ ಎಳೆ ಬಿಚ್ಚಿ ಮಕ್ಕಳ ಪಡೆಯಿರೆ. 3 ದಿನ ವ್ರತವ ಮಾಡಿ ಧನ್ಯರಾಗಿರೆ, ಮಾರನವಮಿ ಎಳೆ ಬಿಚ್ಚಿ ಮಕ್ಕಳ ಪಡೆಯಿರೆ. ಸಿರಿಗಾಗಿ ಸೀಗೆ ಹುಣ್ಣಿಮೆ ಬಿಚ್ಚಿ ಎನ್ನಿರೆ, ಬಾಲಗೋಪಾಲ ವಿಠಲನ ತೋರಿಸೆನ್ನಿರೆ, ದೇವಿ ಬಾಲಗೋಪಾಲ ವಿಠಲನ ತೋರಿಸೆನ್ನಿರೆ, ದೇವಿ ಬಾಲಗೋಪಾಲ ವಿಠಲನ ತೋರಿಸೆನ್ನಿರೆ. ಎಳೆಯ ಕಟ್ಟಿರೆ ದೇವಿ ಎಳೆಯ ಕಟ್ಟಿರೆ, ಎಳೆಗೆ ಅಷ್ಟಮಿ ಬಂದಿದೆ ಎಳೆಯ ಕಟ್ಟಿರೆ, ಎಳೆಯ ಅಷ್ಟಮಿ ಬಂದಿದೆ ಎಳೆಯ ಕಟ್ಟಿರೆ, ಎಳೆಯ ಅಷ್ಟಮಿ ಬಂದಿದೆ ಎಳೆಯ ಕಟ್ಟಿರೆ. ಧನ್ಯವಾದಗಳು.